ನಾವು ನೋಡ್ದಂಗೆ ಅಷ್ಟೊಂದು ಸುಲಭವಾದ ಕೆಲಸ ಅಲ್ಲ. ಎಲ್ಲ ಹೊರಗಡೆಯಿಂದ ತಂದಾಕಿ ನಾವು ನಾಟಿ ಕೋಳಿಲಿ ದುಡ್ಡು ಮಾಡ್ತೀವಿ ಅನ್ನೋದು ನನ್ನ ಪ್ರಕಾರ ಅದು ಸುಳ್ಳಾಗುತ್ತೆ. ಯಾರು ಆತ್ರ ಪಟ್ಟು ದಯವಿಟ್ಟು ಕೈ ಹಾಕಕ್ಕೆ ಹೋಗಬೇಡಿ.
ನಮಸ್ಕಾರ ಸ್ನೇಹಿತರೆ, ಬನ್ನಿ ಒಂದು ಹೊಸ ವಿಡಿಯೋಗೆ ನಿಮ್ಮೆಲ್ರಿಗೂ ಸ್ವಾಗತ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, Diamond Star Ramanagara channel subscribe ಆಗಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇವತ್ತು ನಾವು ಹೇಳ್ಕೊಡ್ತಾ ಇರೋವಂಥದ್ದು ಒಂದು ಫಾರ್ಮ್ಗೆ ವಿಸಿಟ್ ಮಾಡಿದ್ದೀವಿ. ಇವರು ಹೆಸರು ಮಹೇಶ್ ಕುಮಾರ್ ಅಂತ. ಮುಂದಕ್ಕೆ ನಿಮಗೆ ಡೀಟೇಲ್ಸ್ ಬರುತ್ತೆ, ಅಡ್ರೆಸ್ ಗೊತ್ತಾಗುತ್ತೆ. ಇಲ್ಲಿ ನಾಟಿ ಕೋಳಿಗಳ ಬಗ್ಗೆ ಹೇಗಿರುತ್ತೆ ಅಂತ, ಪ್ಯೂರ್ ನಾಟಿ ಕೋಳಿ ಅಂದರೆ ಹೇಗಿರುತ್ತೆ, ಇದನ್ನು ಮೊಟ್ಟೆಗಳು ಹೇಗೆ ನಾವು ಇವರು ತಯಾರಿಸ್ತಿದ್ದಾರೆ, ಮತ್ತು ಇನ್ನೂ ಏನೇನೆಲ್ಲ ಬೆಳೆಗಳನ್ನ ಮಾಡಿದ್ದಾರೆ, ಇದು ಲಾಭದಾಯಕವಾಗಿದೆಯಾ, ಇದು ಕಾಯಿಲೆ ಏನು, ಈ ಥರದೊಂದಷ್ಟು ಮಾಹಿತಿಗಳನ್ನ ಇವರು ಕೊಡಲಿದ್ದಾರೆ. ಜೊತೆಗೆ ಇನ್ನೊಂದಷ್ಟು ಇವರು ನಾಯಿ ಕೂಡ ಸಾಕೊಂಡಿದ್ದಾರೆ, ಅದು ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ಹೇಳ್ಕೊಡ್ತೀನಿ. ಪಾರಿವಾಳಗಳನ್ನು ಕೂಡ ಸಾಕೊಂಡಿದ್ದಾರೆ, ಅದನ್ನು ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಫಸ್ಟ್ ಇವಾಗ ನಾಟಿ ಕೋಳಿ ಬಗ್ಗೆ ತಿಳ್ಕೊಳ್ಳೋಣ. ಪ್ಯೂರ್ ನಾಟಿ ಕೋಳಿ ಹೇಗಿರುತ್ತೆ, ಇದನ್ನು ಏನು ಖರ್ಚಾಗುತ್ತೆ, ಏನು ಲಾಭ ಆಗುತ್ತೆ, ಇದು ಯೂಟ್ಯೂಬಲ್ಲಿ ನೋಡ್ಬಿಟ್ಟು ಮಾಡೋಷ್ಟು ಈಸಿ ಇದೆಯಾ, ಇಲ್ಲ ಮಾರ್ಕೆಟಿಂಗ್ ಈಸಿ ಇದೆಯಾ, ಎಷ್ಟು ಕಷ್ಟ ಇದೆ, ಏನೇನೆಲ್ಲ ಇದಕ್ಕೆ ಮೇಂಟೆನೆನ್ಸ್ ಬರುತ್ತೆ, ಶೆಡ್ ಯಾವ ರೀತಿ ಮಾಡ್ಕೊಳ್ಳುವಂಥದ್ದು, ಇಂಥದ್ದೊಂದಷ್ಟು ಮಾಹಿತಿನ ಅವರು ನಮಗೆ ಜೊತೆ ಶೇರ್ ಮಾಡೋದಕ್ಕೆ ರೆಡಿ ಇದ್ದಾರೆ. ಈಗ ನೀವು ನೋಡ್ತಿದ್ದೀರಾ ಶೆಡ್ಡು ಒಳಗಡೆ ಇರುವಂಥದ್ದು. ಕೆಲವೊಂದು ನಾಟಿ ಕೋಳಿಗಳನ್ನ ಇಲ್ಲಿ ಪಂಜರದಲ್ಲಿ ಕೂಡ ಕೂಡಾಕಿದ್ದಾರೆ. ಒಳಗಡೆ ನೈಟು ಸ್ಟೇ ಆಗ್ತವೆ, ಹೊರಗಡೆ ಈ ಥರ ತಿಂತಿರ್ತವೆ. ಬನ್ನಿ ವಿಡಿಯೋ ನೋಡೋಣ.
ಆ ಕಡೆ ಈ ಕಡೆ ಎಲ್ಲ ಕಡೆ ಓಡ್ ಬರ್ತವೆ.
ಸೊ ಇದರಲ್ಲಿ ಫುಡ್ನ ಎಲ್ಲ ಮೇಂಟೈನ್ ಮಾಡ್ತಾ ಇದ್ದೀರಾ ನೀವು?
ಹಾಂ, ಫುಡ್ಡೆಲ್ಲ ಮೇಂಟೈನ್ ಮಾಡ್ತೀವಿ. ಇದರಲ್ಲಿ ಸಾಯಂಕಾಲದ ಹೊತ್ತು ಬಂದಾಗ ರಾಗಿ, ಜೋಳದ ನುಚ್ಚು ಇದೆಲ್ಲ ಹಾಕಿಡ್ತೀವಿ.
ಹಾಂ, ಹ್ಞೂ,
ಯಾಕಂದ್ರೆ ಕೆಳಗಡೆ ಹಾಕೋದ್ರಿಂದ ಅದರಲ್ಲಿ ಗಲೀಜು ಜಾಸ್ತಿ ಇರುತ್ತೆ, ಅದ್ರಲ್ಲಿ ತಿಂದು ಅನಾರೋಗ್ಯ ಆಗುತ್ತೆ ಅಂತೇಳಿ ಈ ಥರ ಕಟ್ಕೊಂಡು ಸಾಯಂಕಾಲ ಏನೇ ಮೇಯ್ದಿದ್ರು ಇರಲಿ ನಮ್ಮ ಕಡೆ ಅದನ್ನು ಒಂದು ಇರಬೇಕು ಅಂತ, ಹೊಟ್ಟೆ ತುಂಬ ತಿಂದು ನೆಮ್ಮದಿ ಕೂತ್ಕೊಳ್ಬೇಕು ಅಂತ ಹೇಳಿ ಈ ಥರ ಹಾಕ್ಕೊಂಡು ಸಾಕ್ತಾಯಿದ್ದೀವಿ.
ಹೌದು, Okay sir.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಹಾಂ, ಹೇಳಿ ಸರ್ ನಿಮ್ಮ ಪರಿಚಯ.
ಸರ್, ನನ್ನ ಹೆಸರು ಮಹೇಶ್ ಕುಮಾರ್ ಅಂತ.
ಓಕೆ.
ನಾನು ನಮ್ಮೂರು ಬಂದು ಚಕ್ರಬಾವಿ, ಮಾಗಡಿ ತಾಲೂಕು, ರಾಮನಗರ ಡಿಸ್ಟ್ರಿಕ್ಕು. ನಾವು ಇಲ್ಲಿ ನನ್ನ ಜಾಗ ಬಂದು ಒಂದು ಎಕರೆ ಹತ್ತೊಂಬತ್ತು ಕುಂಟೆ ಇರೋದು. ಸೊ ಇದರಲ್ಲಿ ನಾನು ಬಂದು ಬೇಸಾಯ ಥರದ್ದು ಏನೂ ಮಾಡ್ಕೊಂಡಿಲ್ಲ. ಮೇಯ್ನು ಈ ಕೋಳಿ ಸಾಕಾಣಿಕೆ, ಕುರಿ ಮತ್ತು ಫ್ಯಾನ್ಸಿ ಇದಕ್ಕೆ ನಾಯಿ, ಈ ಥರದ್ದೆಲ್ಲ ನಾನು ಬ್ರೀಡಿಂಗ್ ತಳಿ ಇದನ್ನು ಮಾಡ್ಕೊಂಡು ಮಾಡ್ತಾಯಿದ್ದೀನಿ.
ಲೈಫ್ ಸ್ಟಾಕ್ಗಳು ಇಟ್ಕೊಂಡಿದ್ದೀರಾ? ಹಾಂ, ನಾಯಿಗಳನ್ನ ಇಟ್ಕೊಂಡಿದ್ದೀರಾ. ಹ್ಞೂ,
ಈಗ ಸದ್ಯಕ್ಕೆ ನಾನು ಫಸ್ಟ್ ಜಾಸ್ತಿ ಇರೋದಂದ್ರೆ ನಾಟಿ ಕೋಳಿಗಳು, ನಮ್ಮದು Pure ನಾಟಿ ಕೋಳಿಗಳು ಹಾಕಿರೋದು.
ನಾಟಿ ಕೋಳಿ. Okay sir.
ನಮ್ಮಲ್ಲಿ ಗಿರಿರಾಜ ಆಗಲಿ, ಬೇರೆ ಈ ಕಾವೇರಿ ಆ ಥರದ್ದು ಬೇರೆ ಯಾವುದೂ ನಾವು ಇದು ಮಾಡ್ಕೊಂಡಿಲ್ಲ.
ಹಾಂ,
ತುಂಬ ಪ್ಯೂರ್ ಅಂದರೆ ಅಷ್ಟಷ್ಟು ಪ್ಯೂರ್ ಹುಡುಕಿ ತಂದು ನಾವು ಹಾಕ್ಕೊಂಡು ಸಾಕ್ತಾಯಿದ್ವಿ.
ಓಕೆ ಸರ್.
ಮತ್ತು ಇದರಲ್ಲಿ ನಾವು ಮೊಟ್ಟೆನೂ ಮಾರಾಟ ಮಾಡ್ತಾಯಿದ್ದೀವಿ.
ಹ್ಞೂ,
ಮತ್ತು ಕೋಳಿಗಳು ನಮ್ಮಲ್ಲೇ ನಾವು ಕಾವು ಕುಣಿಸಿ ಮರಿ ಮಾಡಿಸಿ ಆ ಮರಿನೂ ಬೆಳೆಸಿ ನಾವು ಅದನ್ನು ಮಾರ್ತಾಯಿದ್ವಿ, ಕೋಳಿಗಳು ಮಾರ್ತಾಯಿದ್ವಿ.
ಓಕೆ.
ತಕ್ಕ ಮಟ್ಟಿಗೆ ಚೆನ್ನಾಗಿ ಹೋಗ್ತಾ ಇದೆ.
ಅಂದರೆ ಕೋಳಿಗಳನ್ನೂ ಕೊಡ್ತೀರಾ, ಹುಂಜಗಳನ್ನೂ ಕೊಡ್ತೀರಾ,
ಕೋಳಿನೂ ಕೊಡ್ತಾಯಿದ್ದೀವಿ, ಹುಂಜನೂ ಕೊಡ್ತೀವಿ, ಆಟೆನೂ ಕೊಡ್ತೀವಿ.
ಎಲ್ಲ ಜೋಡಿನೂ ಕೊಡ್ತೀರಾ?
ಜೋಡಿ ಆ ಥರ ಹೆಂಗೆ ಬೇಕೋ ಆ ಥರ ಅವ್ರಿಗೆ ಅನುಕೂಲಕ್ಕೆ ಯಾವ ಥರ ಬೇಕೋ ಆ ಥರನೂ ಮಾಡಿಕೊಡ್ತೀವಿ.
ಹೆಂಗೆ ಜನಗಳು ಕೇಳ್ತಾರೆ ಹಂಗೆಲ್ಲ ಕೊಡ್ತೀರಾ? ಹ್ಞೂ,
ಇದು ಕೋಳಿ ಇದೊಂದು ಇದರ ಇದಿದೆ ಈಗ
ಓಕೆ ಸರ್. ಕೋಳಿ ಅಂದರೆ ಎಷ್ಟು ವರ್ಷದಿಂದ ನೀವು ಇದನ್ನು ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀರಾ?
ಸರ್. ಇದು ಬಂದು ನಾನು ಹೆಚ್ಚು ಕಮ್ಮಿ ಒಂದು ಆರು ವರ್ಷದಿಂದ ಮಾಡ್ತಾಯಿದ್ದೀನಿ ಕೋಳಿಗಳು.
ಆರು ವರ್ಷದಿಂದ ಮಾಡ್ತಾಯಿದ್ದೀರಾ.
ಆರು ವರ್ಷದಿಂದ ಕೋಳಿ ಅಂದರೆ ಅವಾಗ ಸ್ವಲ್ಪ ಸಣ್ಣ ಪ್ರಮಾಣದಲ್ಲಿ ಮಾಡಿದ್ದೆ.
ಹಾಂ,
ಆಮೇಲೆ ನೋಡ್ತಾ ಅನ್ನೋದು ನಮ್ಮಲ್ಲೇ ಮರಿಗಳು ಮಾಡಿಸಿ ಮಾಡಿಸಿ ಬೆಳೆಸ್ಕೊಂಡು ಸ್ವಲ್ಪ ಹೆಚ್ಚಿಗೆ ಪ್ರಮಾಣದಲ್ಲಿ ಮಾಡಿದ್ದೀನಿ
ಹೊಸ ಹೊಸಬ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಈ ಕೋಳಿ ಸಾಕಾಣಿಕೆ ಬಗ್ಗೆ?
ಸರ್. ಇದು ಆ್ಯಕ್ಚುಲಿ ನಾವು ನೋಡ್ದಂಗೆ ಅಷ್ಟೊಂದು ಸುಲಭವಾದ ಕೆಲಸ ಅಲ್ಲ.
ಹ್ಞೂ
ಎಲ್ಲರೂ ಏನಂತಾರೆ, ನಾಟಿ ಕೋಳಿ ಏನೋ ನೀವು ಒಂದು ಐವತ್ತು ನೂರು ಹಂಗೆ ಮನೇಲಿ ಇಟ್ಕೊಂಡು ಸಾಕ್ಕೊಂಡು ನಿಮ್ಮವರೆಗೂ ಅಂದರೆ ಅದು ಒಂದು ಲಾಭದಾಯಕವಾಗಿ ಅಂದರೆ ಮನೆಗೆ ಉಪ್ ಉಪಯೋಗಕ್ಕನ್ನ ಒಂದು ಮಾಡ್ಕೊಬೋದು.
ಹ್ಞೂ
ಇದರಲ್ಲೇ ನಾವು ದುಡ್ಡು ಸಂಪಾದನೆ ಮಾಡ್ತೀವಿ ಅಂದರೆ ಅದು ನನ್ನ ಪ್ರಕಾರ ನಾನು ನೋಡ್ದಂಗೆ, ಯಾಕಂದರೆ ಕೋಳಿ ಯಥೇಚ್ಛವಾಗಿ ತಿಂತಾ ಇರ್ತವೆ. ಅದು ನಾಟಿ ಕೋಳಿ ಆಗಿರ್ಬೋದು, ಇಲ್ಲ ನೀವು ಶೆಡ್ಡಲ್ಲಿ ಇಟ್ಕೊಂಡು ಸಾಕಿದ್ರು ತುಂಬಾ ಜಾಸ್ತಿ ಅದಕ್ಕೆ ಮೇವು ಬೇಕು.
ಹಾಂ,
ಸೊ ಆ ಮೇವು ಪ್ರಮಾಣದಲ್ಲಿ ನಾವು ಲೆಕ್ಕ ಹಾಕಿದ್ರೆ ಇದು ಅಂಥ ಲಾಭದಾಯಕವಾಗಿ ನನಗೆ ಕಾಣ್ತಾ ಇಲ್ಲ ಇದು.
ಓಕೆ ಸರ್. ಹಾಂ ಹಾಂ
ಯಾಕಂದರೆ ಈಗ ನಾವು ನಾಟಿ ಕೋಳಿ ತೋಟದಲ್ಲಿ ಬಿಟ್ಟರೆ ಬೆಳೆದು ಬಿಡ್ತದೆ, ಅದು ಬರೀ ಹಸಿರು ತಿನ್ಕೊಂಡು ಚೆನ್ನಾಗಿ ತೂಕ ಬರಲ್ಲ. ಅದಕ್ಕೆ ಏನಿದು ಪ್ರೋಟೀನ್ ಅಂಶಗಳಾಗಲಿ ಇದೆಲ್ಲ ಚೆನ್ನಾಗಿ ಸಿಗಬೇಕು. ಅದಕ್ಕೆ ಸಿಗಬೇಕು ಅಂದರೆ ನಾವು ಹೊರಗಡೆಯಿಂದ ತಂದು ಹಾಕಬೇಕು. ಜೋಳ ಆಗಲಿ, ಕಾಳುಗಳು, ಕಡಿ ಏನು ಬೇಕೋ ಆ ಥರ ತಂದು ಹಾಕಿದ್ರೆ ಅವಾಗ ಅದು ತಿಂದು ಮಾಂಸಕ್ಕಾಗಲಿ ಮೊಟ್ಟೆನೂ ಅಷ್ಟೇ ಚೆನ್ನಾಗಿ ಬರೋದಕ್ಕೆ ಮಾಡ್ಕೊಳತ್ತೆ. ಇಲ್ಲ ಅಂದರೆ ತೂಕನೂ ಬರಲ್ಲ, ಮತ್ತು ತುಂಬ ಸಮಸ್ಯೆ ಆಗುತ್ತೆ.
ಹ್ಞೂ, ಓಕೆ. ಹಂಗಾಗಿ ಪ್ರೋಟೀನ್ಗಳು ಬೇಕು ಅಂತ ಹೇಳ್ತೀರಾ?
ಹೌದು, ತುಂಬಾ ಜಾಸ್ತಿ ಬೇಕಾಗುತ್ತೆ. ಅವಾಗ ಅದು ಆರೋಗ್ಯವಾಗಿ ಇರೋದು. ಏನೋ ಒಂದೊತ್ತು ಅದು ಇದು ತಿನ್ಕೊಳುತ್ತೆ ಹಸಿರು ಮೇವು, ಮೂರೊತ್ತು ಅದನ್ನೇ ತೋಟದಲ್ಲಿರೋದು ಹುಳ ಪುಡಿ ತಿನ್ಕೊಂಡು ಬೆಳೀತದೆ ಅಂದರೆ ಅದು ಕಡಿಮೆ ಇರಬೇಕು ಅಷ್ಟೇ. ಒಂದು ಐವತ್ತು ನೂರು ಒಳಗಡೆ ಇದ್ದರೆ ನಡೀತದೆ. ಈಗ ಒಂದು ಲಾಭ ಇದರಲ್ಲೇ ನಾವು ಲಾಭ ಮಾಡಲೇಬೇಕು ಅಂದಂಗಿದ್ದಾಗ ಜಾಸ್ತಿ ಸಾಕಿದಾಗ ನಾವು ಹೊರಗಡೆಯಿಂದ ತಂದು ಮೇವು ಹಾಕಿದ್ರೇ ಅವಕ್ಕೆ ಆರೋಗ್ಯವಾಗೂ ಇರ್ತವೆ, ಮತ್ತು ನಾವು ಅಂದ್ಕೊಂಡೋ ಇದ್ರಲ್ಲಿ ಬಂದು ನಾಲ್ಕು ಸಂಪಾದನೆ ಮಾಡೋಕ್ಕೆ ದಾರಿ ಆಗುತ್ತೆ. ಬಟ್ ಈಗ ಈಗಿನ ಖರ್ಚಿನ ಪ್ರಕಾರದಲ್ಲಿ ನೋಡಿದ್ರೆ ಹೊರಗಡೆಯಿಂದ ತಂದಾಕಿ ನಾವು ನಾಟಿ ಕೋಳಿಲಿ ದುಡ್ಡು ಮಾಡ್ತೀವಿ ಅನ್ನೋದು ನನ್ನ ಪ್ರಕಾರ ಅದು ಸುಳ್ಳಾಗುತ್ತೆ.
ಹ್ಞೂ, ಓಕೆ.
ಯಾಕಂದರೆ ಅಂಥ ಹೇಳ್ಕೊಳ್ಳೋಂಥ ಲಾಭ ಇಲ್ಲ. ಮತ್ತು ಮೊಟ್ಟೆಗಳು ಅಷ್ಟೇ, ಕೆಲವರು ಹೆಂಗೆಂಗೋ ಹೇಳ್ತಾರೆ, ಆ ಥರ ಎಲ್ಲ ಸೇಲ್ಸ್ ಇಲ್ಲ ಮೊಟ್ಟೆಗಳು. ಯಾಕಂದರೆ ಹೌದು, ಬೆಂಗ್ಳೂರಿಗೆ ತೊಗೊಂಡೋಗ್ಬೇಕು, ಬೆಂಗ್ಳೂರು ಮನೆ ಮನೆಗೆ ಹೋಗಬೇಕು, ಇದೆಲ್ಲನೂ ಇಲ್ಲಿಂದ ಹೋಗೋ ಖರ್ಚು ಎಲ್ಲನೂ ಸಮಸ್ಯೆ ಆಗುತ್ತೆ.
ಮಾರ್ಕೆಟಿಂಗು ಕಷ್ಟ, ಬೆಂಗಳೂರು ತೊಗೊಂಡೋಗಿ ಬನ್ನಿ ಅಂತಾರೆ, ಅವ್ರ ಮನೆ ದಾರಿಗೆ ಕೊಡಿ ಅಂತಾರೆ. ಹಾಂ, ಟ್ರಾನ್ಸ್ಪೋರ್ಟು ಹೋಗೋದು ಬರೋದು. ಹ್ಞೂ,
ಅದು ಬಿಟ್ಟು ನಮ್ಗೆ ಇಲ್ಲಿವರೆಗೆ ಯಾರು ಹುಡಿಕೊಂಬಂದು ತಿನ್ನೋರಿಲ್ಲ.
ಹೌದು
ಒಂದು ಇಲ್ಲಿ ಲೋಕಲಲ್ಲೇ ಕೊಡೋಣ ಅಂದರೆ ಯಾರೂ ಒಳ್ಳೆ ರೇಟ್ ಕೊಟ್ಟು ತೊಗೊಳಲ್ಲ. ಯಾಕಂದ್ರೆ ನಮಗೆ ಖರ್ಚು ಅದೆಷ್ಟು ವೆಚ್ಚ ಬೀಳುತ್ತೆ ಅಂತ ನೋಡಿ ನಾವು ಒಂದು ರೇಟ್ ಫಿಕ್ಸ್ ಮಾಡ್ತೀವಿ.
ಹೌದು.
ಸೊ ಇದೆಲ್ಲ ಸಮಸ್ಯೆ ಇದರಲ್ಲಿದೆ. ಸೊ ಅದರಿಂದಾಗಿ ನಾನು ಏನು ಹೇಳೋದಂದರೆ ನಮ್ಮ ರೈತರ ಮಿತ್ರರಿಗೆ ಏನೇ ಮಾಡೋಂಗಿದ್ರು ದಯವಿಟ್ಟು ಅದನ್ನು ಕರೆಕ್ಟಾಗಿ ಪರಿಶೀಲನೆ ಮಾಡಿ, ಇದು ಹೇಗೆ ಏನು ಅಂತ ಒಂದು ನಾಲ್ಕು ಜನನ ವಿಚಾರಿಸಿ ಮಾಡಿ. ಯಾಕಂದರೆ ಈಗಾಗಲೇ ಯೂಟ್ಯೂಬ್ ಚಾನೆಲ್ಗಳಲ್ಲಿ ತೋರಿಸ್ಬಿಡ್ತಾರೆ, ಇಷ್ಟು ನಾಟಿ ಕೋಳಿ ಹಾಕಿದ್ರೆ ಇಷ್ಟು ಸಾವಿರ ಸಂಪಾದನೆ ಆಗುತ್ತೆ ತಿಂಗಳಿಗೆ.
ಹಾಂ,
ಮೇಲಾಗಿ ಇದು ತಿಂಗಳಿಗೆ ಸಂಪಾದನೆ ಬರೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಮೊಟ್ಟೆ ನಿಮಗೆ ನೀವು ಹೇಳಿದ ರೇಟಿಗೆ ಹೋಗಿ ನಿಮ್ಗಾದ್ರೇ ಅದು ಲಾಭ ಅಂತ ಕಾಣೋದು.
ಹೌದು
ಆಮೇಲೆ ನಾಟಿ ಕೋಳಿಗಳು ಮೊಟ್ಟೆ ಇಡೋದೇ ಅಷ್ಟೊಂದು ಹದಿನಾಲ್ಕು ಮೊಟ್ಟೆ ಇಲ್ಲ ಹದಿನಾರು ಮೊಟ್ಟೆ ಇಟ್ಟು ಕಾವು ಕೂತ್ಬಿಡುತ್ತೆ.
ಹೌದು,
ಅವಾಗೆಲ್ಲ ನಮಗೆ ವೇಸ್ಟ್ ಪೀರಿಯಡ್ ಅದು. ಮೇವೇನೋ ತಿನ್ನುತ್ತೆ, ಸುಮ್ಮನೆ ಕೂತಿರೋದು. ನಾವು ಎಷ್ಟು ಎತ್ತಿ ಈಚೆ ಹಾಕಿದ್ರು ಮತ್ತೆ ತಿರ್ಗಾ ಮೊಟ್ಟೆಗೆ ಬರಬೇಕಾದ್ರೆ ಇನ್ನೂ ಒಂದು ಎರಡು ಮೂರು ತಿಂಗಳು ಹಿಡಿಯುತ್ತೆ. ಅದೆಲ್ಲ ವೇಸ್ಟ್ ಪೀರಿಯಡ್ ಆಗುತ್ತೆ ನಮಗೆ. ಸೊ ಈ ಥರದ್ದೆಲ್ಲ ಮೇಲೆ ಕೆಳಗಡೆ ಇದೆ ಈ ನಾಟಿ ಕೋಳಿಗಳಲ್ಲಿ.
ಕರೆಕ್ಟ್. ಹ್ಞೂ,
ಬೇರೆಯವರು ಮಾತು ಕೇಳಿಕೊಂಡು ಯಾರು ಆತ್ರ ಪಟ್ಟು ದಯವಿಟ್ಟು ಕೈ ಹಾಕಕ್ಕೆ ಹೋಗಬೇಡಿ. ಏನಿದೆಯೋ ಒಂದು ನಾಲ್ಕು ಜನರ ಹತ್ರ ತಿಳ್ಕೊಂಡು, ಯಾಕಂದರೆ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಅನುಭವ ಆಗಿರೋರು ಇರ್ತಾರೆ.
ನಿಜ.
ಸೊ ಅದ್ರ ಪ್ರಕಾರ ಏನು ಹಾಕಿದ್ರೆ ಇದು ನಮ್ಗೆ ಅನುಕೂಲ ಆಗುತ್ತೆ ಆ ಥರ ನೋಡಿಕೊಂಡು ನೀವು ಅದನ್ನು ಮಾಡಾಗಿದ್ರೆ ಮಾಡಿ.
ಓಕೆ.